Shri Ummadahalli Shivakumar, Manmul ಅಧ್ಯಕ್ಷರು ಮತ್ತು ಸಮಾಜ ಸೇವಕರು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೀವಿ.
ಉಮ್ಮಡಹಳ್ಳಿ ಶಿವಕುಮಾರ್ ಇವರು ರೈತ ಕುಟುಂಬದಿಂದ ಬಂದು ಬದುಕು ಕಟ್ಟಿಕೊಂಡ ನಾಯಕ. ಕಷ್ಟದ ಜೀವನ ಆರಂಭಿಸಿ ಸಾಧನೆ ಮಾಡಿದ ಛಲಗಾರ. ಮನ್ಮುಲ್ ಅಧ್ಯಕ್ಷರಾಗಿರೋ ಇವರು ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕರಾಗಿಯೂ ಸೇವೆಯನ್ನು ಸಲ್ಲಿಸಿದ್ದಾರೆ. 12 ವರ್ಷಗಳಿಂದ ಮನ್ಮುಲ್ ಜೊತೆಗೆ ಒಡನಾಟ ಹೊಂದಿದ್ದಾರೆ. ಹಾಲು ಉತ್ಪಾದಕರ ಬೆನ್ನೆಲುಬಾಗಿ ಸೇವೆ ಮಾಡ್ತಿದ್ದಾರೆ. ಶಾಲೆಗಳ ಅಭಿವೃದ್ಧಿಗೆ ಸಮಗ್ರ ಸಹಕಾರ, ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಸಹಾಯ, ರೈತ ಬಾಂಧವರಿಗೆ ಸಂಪೂರ್ಣ ಬೆಂಬಲ ಕೊಡ್ತಿದ್ದಾರೆ. ಕಳೆದ ಸುಮಾರು 25 ವರ್ಷಗಳಿಂದ ಸಮಾಜ ಸೇವೆಯಲ್ಲಿ ತೊಡಗಿದ್ದಾರೆ. ಇವರಿಗೆ Zee Kannada News Yuvarathna award ನೀಡೋ ನಾವು ಹೆಮ್ಮೆ ಪಡುತ್ತೇವೆ.
ಸರ್, ಈ ಸಂದರ್ಭದಲ್ಲಿ ನಿಮ್ಗೆ ಎಷ್ಟು ಖುಷಿ ಆಗ್ತಾ ಇದೆ ಸರ್ ಯುವರತ್ನ ಅವಾರ್ಡ್ಸ್ ಪಡೆದು?
ತುಂಬ ಖುಷಿ ಆಗ್ತಾ ಇದೆ. ಈ ದಿವಸ Zee News ಕನ್ನಡದವರು ನಮ್ಮನ್ನು ಈ ವೇದಿಕೆ ಕರೆದಿ ನಮಗೆ ಈ ಪ್ರಶಸ್ತಿನ ಕೊಟ್ಟಿರೋದು ತುಂಬ ಖುಷಿ ಆಗ್ತಾ ಇದೆ. ನಾವು ಹಳ್ಳಿಯಿಂದ ಬಂದಿರುವಂಥ ಜನಗಳು ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ಆಯ್ಕೆಯಾಗಿ ಈ ದಿವಸ ಎಲ್ಲ ರೈತರ ಒಂದು ಸಹಕಾರದಿಂದ ನಾನು ಮಂಡ್ಯ ಜಿಲ್ಲಾ ಹಾಲು ಒಕ್ಕೂಟದ ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದೀನಿ. ನನ್ನ ಈ ಪ್ರಶಸ್ತಿಗೆ ಆಯ್ಕೆ ಮಾಡಿರೋದಕ್ಕೆ GTVಗೆ ಧನ್ಯವಾದ ಹೇಳ್ತೀನಿ.
ಸರ್, ಪ್ರತಿಯೊಂದು ಪ್ರಶಸ್ತಿ ಕೂಡ ಸಮಾಜದಲ್ಲಿ ಜವಾಬ್ದಾರಿಯನ್ನ ಹೆಚ್ಚು ಮಾಡುತ್ತಂತೆ. ಈ ಪ್ರಶಸ್ತಿ ಮೂಲಕ ನಿಮ್ಮ ಜವಾಬ್ದಾರಿ ಎಷ್ಟರ ಮಟ್ಟಿಗೆ ಹೆಚ್ಚಾಗುತ್ತೆ?
ಹೌದು ಸರ್, ನಾವು ಈ ಪ್ರಶಸ್ತಿ ನಮಗೆ ಕೊಟ್ಟಿರೋದ್ರಿಂದ ಮುಂದೆ ನಾವು ಇನ್ನೂ ಹೆಚ್ಚಿನದಾಗಿ ರೈತರ ಏಳಿಗೆಗಾಗಿ ದುಡಿಬೇಕು ಅಂತ ತೀರ್ಮಾನ ಮಾಡಿದ್ದೀವಿ ಸರ್.
ಸರ್, ಮತ್ತೊಮ್ಮೆ ಶುಭಾಶಯಗಳು. Thank you Zee Kannada News ಜೊತೆಗೆ ಮಾತನಾಡಿದ್ದಕ್ಕಾಗಿ.
Thank you, thank you sir, thank you.